ಸೆ.27ಕ್ಕೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ರವರು ತಾಯಿ ಮಕ್ಕಳ ಆಸ್ಪತ್ರೆ ಉದ್ಘಾಟನೆ, ತಾಲೂಕು ಪಂಚಾಯತ್ ಕಾರ್ಯಾಲಯ ಉದ್ಘಾಟನೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿದರು. ಈ ಕುರಿತು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆ.28ರಂದು ಉಚಿತ ಆರೋಗ್ಯ ಶಿಬಿರ ಹಾಗೂ ನಮ್ಮ ನಡೆ ಆರೋಗ್ಯದ ಕಡೆಗೆ ಜಾಗೃತಿ ಜಾಥಾ ಹಮ್ಮಿಕೊಂಡಿದ್ದು, ಈ ಜಾಥಾವು ಆರ್ಜಿಎಂ ಶಾಲಾ ಮೈದಾನದಿಂದ ವಿವಿಧ ವೃತ್ತಗಳ ಮೂಲಕ ಸಾಗಲಿದೆ. ಈ ಜಾಥಾ ಮತ್ತು ಆರೋಗ್ಯದ ಶಿಬಿರದಲ್ಲಿ ಭಾರತೀಯ ವೈದ್ಯಕೀಯ ಸಂಘ ಹಾಗೂ ಪ್ಯಾರಾ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ ಎಂದರು. ಈ ವೇಳೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಅಯ್ಯನಗೌಡ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ನಾಗರಾಜ ಕಾಟ್ವಾ, ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ ಡಾಕ್ಟರ್ ಬಿಎನ್ ಪಾಟೀಲ್, ಡಾಕ್ಟರ್ ವೀರಭದ್ರಗೌಡ, ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಸುರೇಶಗೌಡ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಸವರಾಜ ಹಿರೇಗೌಡರ್ ಸೇರಿದಂತೆ ಅನೇಕರು ಇದ್ದರು.
ಅನಾರೋಗ್ಯದಿಂದ ಬಳಲ್ತಕ್ಕಂಥ ರೋಗಿಗಳು ಉಪಯೋಗ ಮಾಡಿಕೊಳ್ಳುವ ಈ ಸಮಯವನ್ನು ಮನವಿಯನ್ನು ಮಾಡೋದ್ರ ಜೊತೆಗೆ ಇವತ್ತು ತಾಯಿ ಮಕ್ಕಳ ಆಸ್ಪತ್ರೆ ಆಲ್ಮೋಸ್ಟ್ ಎಲ್ಲ ರೀತಿಯಿಂದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಂಡು ಸಜ್ಜಾಗಿ ನಾಳೆ ಉದ್ಘಾಟನೆಗೆ ತಯಾರಾಗಿ ನಿಂತಿದೆ ಆಸ್ಪತ್ರೆ. ಇಲ್ಲಿ ನುರಿತ ಡಾಕ್ಟರ್ಸ್ಗಳು ಇದ್ದಾರೆ ಮತ್ತು ಸ್ತ್ರೀ ರೋಗ ತಜ್ಞರು, ಮಕ್ಕಳ ರೋಗ ತಜ್ಞರು ಮತ್ತು ಅರಳುವಿಕೆ ತಜ್ಞರು, ಒಟ್ಟು ಆರು ಜನ. ಆರು ಪೋಸ್ಟ್ಗಳಲ್ಲಿ ಇಬ್ಬರು ಡಾಕ್ಟರ್ ಇದ್ದಾರೆ, ಅರಳುವಿಕೆ ತಜ್ಞರು ಮಾತ್ರ ಇಲ್ಲ. ಮತ್ತು ಹೆಚ್ಚು ಕಡಿಮೆ 32 ಜನ ನರ್ಸಸ್ಗಳು ಇದ್ದಾರೆ. ಬಿ ಗ್ರೂಪ್ನವ್ರು 20, ಲ್ಯಾಬೊರೇಟರಿ ಟೆಕ್ನಿಷಿಯನ್ ಎರಡು, ಫಾರ್ಮಸಿಸ್ಟ್ ಎರಡು ಮತ್ತು ಹೊಸದಾಗಿ ಎಲ್ಲ ಸಲಕರಣೆಗಳು, ಉಪಕರಣಗಳು, ಸರ್ಜರಿಗೆ ಬೇಕಾಗಿರ್ತಕ್ಕಂಥವು ಮತ್ತು ಬೇರೆ ಬೇರೆ ಆರೋಗ್ಯ ಸಂಬಂಧಪಟ್ಟಿರಬೇಕಾಗಿರ್ತಕ್ಕಂಥ ಎಲ್ಲ ಉಪಕರಣಗಳು, ಸರ್ಜರಿ ಎಕ್ವಿಪ್ಮೆಂಟ್ಸ್ಗಳು ಕೂಡ ಈಗಾಗಲೇ ಎಲ್ಲ ಸೆಟ್ ಮಾಡಿಕೊಂಡು ಉದ್ಘಾಟನೆ ರೆಡಿಯಾಗಿದೆ. ಇವತ್ತು ಮೂಲಭೂತವಾಗಿ ಭಾಳಷ್ಟು ಕ್ಯಾನ್ಸರು ವಿಶೇಷವಾಗಿ ನಮ್ಮ ಭಾಗದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ರೈತರ ಆಸ್ಪತ್ರೆ.